ಕುಮಟಾ ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಇಪ್ಪತ್ತಾರು ತಿಂಗಳುಗಳ ನಂತರ ನಡೆದ ಪುರಸಭೆ ನೂತನ ಅಧ್ಯಕ್ಷೆ ಸುಮತಿ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಬಹುತೇಕ ಸದಸ್ಯರು ಬಜೆಟ್ ಬಗ್ಗೆ ಮಾಹಿತಿ ಇಲ್ಲದ ಬಗ್ಗೆ ಕ್ಯಾತೆ ತೆಗೆದರು.
ಕುಮಟಾ ಪಟ್ಟಣದ ಪುರಸಭೆಯ ಸಭಾಭವನದಲ್ಲಿ ಸೋಮವಾರ ಸುಮಾರು ಇಪ್ಪತ್ತಾರು ತಿಂಗಳುಗಳ ನಂತರ ನಡೆದ ಪುರಸಭೆ ನೂತನ ಅಧ್ಯಕ್ಷೆ ಸುಮತಿ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಬಹುತೇಕ ಸದಸ್ಯರು ಬಜೆಟ್ ಮಾಹಿತಿ ಇಲ್ಲದ ಬಗ್ಗೆ ಕ್ಯಾತೆ ತೆಗೆದರು. ಆಡಳಿತಾಧಿಕಾರಿಯಾಗಿದ್ದ ಉಪವಿಭಾಗಾಧಿಕಾರಿಯವರು ವಾರ್ಷಿಕ ಆಯವ್ಯಯ ಮಂಡಿಸುವಾಗ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರನ್ನು ಕರೆದು ಚರ್ಚಿಸಬೇಕಾಗಿತ್ತು. ಆಯಾ ವಾರ್ಡ್ಗಳಲ್ಲಿ ಬೇಕು ಬೇಡಗಳ ಬಗ್ಗೆ ಚರ್ಚಿಸಬೇಕಿತ್ತು. ಆದರೆ ಆಡಳಿತಾಧಿಕಾರಿಗಳು ಸೌಜನ್ಯಕ್ಕೂ ಸದಸ್ಯರನ್ನ ವಿಶ್ವಾಸಕ್ಕೆ ಪಡೆಯದೆ ಬಜೆಟ್ ಮಂಡಿಸಿರುವುದು ಸಮಂಜಸವಲ್ಲ. ಅಲ್ಲದೆ ಮಂಡಿಸಿದ ಬಜೆಟಿನ ಖರ್ಚು ವೆಚ್ಚಗಳ ಬಗ್ಗೆ ಸಭೆಗೆ ಮಾಹಿತಿ ನೀಡದೆ ಇರುವ ಪುರಸಭೆ ಮುಖ್ಯಾಧಿಕಾರಿಗಳು ಮುಚ್ಚುಮರೆ ಮಾಡಿದ್ದಾರೆಂದು ಸದಸ್ಯರಾದ ರಾಜೇಶ್ ಪೈ ಹಾಗೂ ಸಂತೋಷ್ ನಾಯ್ಕ್ ಆಪಾದಿಸಿದರು.
ನಾವು ನಾವು ಹಾ ನಾವು ನಾವು ಇಷ್ಟು ದಿನ ನಾವು ಸದಸ್ಯರು ಯಾರೂ ಇಲ್ಲ, ನೀವೇ ಆಡಳಿತ ಮಾಡೋದು, ನೀವು ಮತ್ತೆ ನಮ್ಮ ಎ ಸಿ ಅವರು.
ಕೆ ಸಿ
ಇವತ್ತು ಬಂದದ್ದು ಒಂದು ಇದು, ಇದ್ರಲ್ಲಿ ನಮ್ಗೆ ಏನು ಗೊತ್ತಾಗ್ತದೆ? ಇದು ಒಂದು ಪಾಸ್ ಮಾಡೋದಕ್ಕೆ ಮಾತ್ರ ನಾವು ಕೂತ್ಕೊಳ್ಬೋದು ಅಥವಾ ಬೇರೆ ಏನಾದರೂ ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಕೊಡ್ಲಿಕ್ಕೆ ಅವಕಾಶ ಇತ್ತು?
ಅಲ್ಲ ತಾವು. ಹಾಂ, ಈಗ ಏನಾಗಿತ್ತು ಸರ್, ನಾವು
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಸಂತೋಷ್ ನಾಯ್ಕರೇ,
ಅಲ್ಲ, ಒಂದ್ ನಿಮಿಷ, ಅದು ಸಲಹೆ ಸೂಚನೆ ಅಷ್ಟೇ.
ಮತ್ತೆ ಅದೇ ಸಲಹೆ ಸಲಹೆ ಸೂಚನೆ ತಗೊಂಡು ನಾವು ಫೈನಲ್ ಬಜೆಟ್ ಮಾಡಿದ್ವಿ.
ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಷನ್ ಪೀರಿಯಡ್ ಇರಬೇಕಾದ್ರೆ ನೀವು ಕೆಲಸ ಮಾಡಿದ್ರಿ ಮಾಡಿದ್ರಲ್ಲ, ಚೆನ್ನಾಗಿ ಮಾಡಿದ್ರಿ, ಒಳ್ಳೆ ರೀತಿಯಲ್ಲೇ ಮಾಡಿದ್ರಿ.
ಹ್ಞೂ,
ಆದ್ರೆ ನಮ್ಗೆ ಡೀಟೇಲ್ಸ್ ಬೇಕಲ್ಲ.
ಕೊಡ್ತೀವಿ ಸರ,
ಯಾರಾದ್ರೂ ಕೇಳಿದ್ರೆ ನಾನು ಏನು ಹೇಳಿ?
ಕೊಡ್ತೀವಿ ಸರ್.
ನನಗೆ ಕೇಳೋರು ನೂರಾರು ಸಾವಿರಾರು ಜನ ಇದ್ದಾರೆ, ಅವ್ರಿಗೆ ನಾನು ಏನು ಮಾತು ಕೊಡ್ಲಿ?
ಹೌದು ಹೌದು,
ಪೂರ್ವಭಾವಿ ಸಭೆ ಆಗಿದೆ ಸರ್.
ಆಗಿದೆ ಸರ್.
ಅದ್ರ ನಂತರ ನೆಕ್ಸ್ಟ್ ಬಜೆಟ್ ನ ಇದಾಗಿದೆ.
ಬಜೆಟ್ ಅಪ್ರೂವಲ್
ಬಜೆಟ್ ಅಪ್ರೂವಲ್ ಆಗಬೇಕಾದ್ರೆ ಪುರಸಭೆಯ ಸದಸ್ಯರಿಗೆ ಯಾರಿಗಾದ್ರೂ ಗಮನ ಉಂಟಾ?
ನಮ್ಗೇನು ಗೊತ್ತಿಲ್ಲ,
ಹಾ, ಅಲ್ಲ, ಒಂದ್
ಅಲ್ಲ, ನಾವು
ನಾವು ಇಷ್ಟು ದಿನ ನಮ್ಮ ಬಾಡಿ ಇಲ್ಲ.
ನಿಮಿಷ.
ನಾವು ನೋಟಿಸ್ ಕೊಟ್ಟಿವಿ ಸರ್, ಪುರಸಭೆ ಸದಸ್ಯರಿಗೆ ಎಲ್ಲರಿಗೂ ನೋಟಿಸ್ ಕೊಟ್ಟು ಬಜೆಟ್
ಅಲ್ಲ, ಅದು ಕೊಟ್ಟಿದ್ದು ಪೂರ್ವಭಾವಿ ಸಭೆಗೆ. ಪೂರ್ವಭಾವಿ ಸಭೆ ಕೊಟ್ಟಿದ್ದೀರಿ ನೀವು. ಯಾವ್ದ್ರೆ ಸಾರ್ವಜನಿಕ ಮೀಟಿಂಗ್ ನಲ್ಲಿ ನಮ್ಗೆ ಕೊಟ್ಟದ್ದು ಬಿಟ್ರೆ ನಮಗಾಗಿ ಸಪರೇಟ್ ಆಗಿ ಕರೆದು ಯಾವ್ದು ಬಜೆಟ್ ಅನ್ನ ಪಾಸ್ ಮಾಡ್ಕೊಂಡಿಲ್ಲ. ಯಾಕಂತಂದ್ರೆ ನಮಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳ ಬರ್ತದೆ. ಪ್ರತಿ ತಿಂಗಳ ಬಂದಾವಾಗ ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಬಜೆಟ್ ಅನ್ನು ನಮ್ಮ ಎಲ್ಲ ಸದಸ್ಯರ ಒಂದು ವಿಶ್ವಾಸ ತಗೊಂಡು ಬಜೆಟ್ ಅನ್ನ ಮಾಡ್ಬೇಕಿತ್ತು, ಹೌದಲ್ಲ? ಅದು ಯಾಕೆ ಮಾಡಲಿಲ್ಲ?
ಬಜೆಟ್ನಲ್ಲಿ ಆಗಿರುವ ಲೋಪದೋಷಗಳು ಮತ್ತು ಹಣಕಾಸಿನ ದುರುಪಯೋಗವಾದರೆ ಅದಕ್ಕೆ ಯಾರು ಹೊಣೆ ಎಂದು ಸದಸ್ಯ ರಾಜೇಶ್ ಪೈ ಪ್ರಶ್ನಿಸಿದರು. ಅಲ್ಲದೆ ಆಗುವ ಲೋಪಗಳಿಗೆ ಅಧ್ಯಕ್ಷರನ್ನ ಹೊಣೆಗಾರರನ್ನಾಗಿ ಮಾಡಿದರೆ ಸುಮ್ಮನಿರಲಾಗದು ಎಂದು ಸದಸ್ಯರು ಎಚ್ಚರಿಸಿದರು. ಇದಕ್ಕೆ ಅಧಿಕಾರಿಗಳು ಮೌನ ವಹಿಸಿದ್ರು. ಚರ್ಚೆ ಗಂಭೀರ ಸ್ವರೂಪ ಪಡೆದುಕೊಳ್ಳುತ್ತಿದ್ದಂತೆ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಬಜೆಟಿನ ಸಂಪೂರ್ಣ ಮಾಹಿತಿಯನ್ನ ಪ್ರತಿಯೊಬ್ಬ ಸದಸ್ಯರಿಗೆ ನೀಡಲಾಗುವುದು ಎಂದು ಅಧ್ಯಕ್ಷೆ ಸುಮತಿ ಭಟ್ ಹಾಗೂ ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಚರ್ಚೆಗೆ ತೆರೆ ಎಳೆದರು.
ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಮನೆಗಳ ಮಾಹಿತಿ ಅಧಿಕಾರಿಗಳು ಸಮರ್ಪಕವಾಗಿ ನೀಡದಿರುವುದರಿಂದ ಸಭೆಯಲ್ಲಿ ಗದ್ದಲ ಉಂಟಾಯಿತು. ಸಭೆಗೆ ಅಧಿಕಾರಿಗಳು ಅಪೂರ್ಣ ಮಾಹಿತಿಯೊಂದಿಗೆ ಬರುವುದು ಉತ್ತಮ ಪರಿಪಾಠವಲ್ಲ ಎಂದು ಸಂತೋಷ್ ನಾಯ್ಕ್, ಸುಶೀಲಾ ನಾಯ್ಕ್ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಪುರಸಭೆ ವ್ಯಾಪ್ತಿಯಲ್ಲಿ ರಸ್ತೆಗಳಲ್ಲಿನ ಹೊಂಡಗಳನ್ನ ಮುಚ್ಚಲಾಗಿದೆ ಎಂದು ಮುಖ್ಯಾಧಿಕಾರಿಗಳು ತಿಳಿಸಿದ್ದು ನಾಮನಿರ್ದೇಶನ ಸದಸ್ಯರನ್ನ ಕೆರಳಿಸಿತು. ಯಾವ ಭಾಗದಲ್ಲಿ ಸಂಪೂರ್ಣ ಹೊಂಡಗಳನ್ನ ಮುಚ್ಚಲಾಗಿದೆ ಎಂಬುದು ತಿಳಿಸಬೇಕೆಂದು ಕಾಂತರಾಜ್ ನಾಯ್ಕ್, ದಾಕ್ಷಾಯಿಣಿ ಅರಿಗ, ನಾಗರಾಜ್ ನಾಯ್ಕ್ ಪಟ್ಟುಹಿಡಿದರು. ಈ ಸಂದರ್ಭದಲ್ಲಿ ಚುನಾಯಿತ ಸದಸ್ಯರು ಮತ್ತು ನಾಮನಿರ್ದೇಶನ ಸದಸ್ಯರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು.
ಒಂದು ನಿಮಿಷ.
ಈಗಾಗಲೇ ಹೊಂಡ ತುಂಬಿರುವುದು ಕಳಪೆ ಮತ್ತು ಅವೈಜ್ಞಾನಿಕ ಕಾಮಗಾರಿಯಾಗಿದೆ. ಸರ್ಕಾರದ ಹಣ ಬಳಸಿ ಕಾಮಗಾರಿ ನಡೆಸಿರುವುದರಿಂದ ಕೇಳುವ ಅಧಿಕಾರ ನಮಗಿದೆ ಎಂದು ನಾಮನಿರ್ದೇಶನ ಸದಸ್ಯರು ಸಮರ್ಥಿಸಿಕೊಂಡರು. ಮನೆ, ವಾಣಿಜ್ಯ ಮಳಿಗೆಗಳ ಕರಾಕರಣಿ ವೈಜ್ಞಾನಿಕವಾಗಿ ಹಾಗೂ ಏಕರೂಪವಾಗಿರಬೇಕೆಂದು ಸದಸ್ಯ ಸಂತೋಷ್ ನಾಯ್ಕ್ ಸಲಹೆ ನೀಡಿದರು. ಸದಸ್ಯರಾದ ಮೋಹಿನಿಗೌಡ, ವಿನಯ ಜಾರ್ಜ್, ಅನಿಲ್ ಹರ್ಮಲ್ಕರ್, ಪಲ್ಲವಿ ಮಡಿವಾಳ್, ತುಳಸುಗೌಡ, ಛಾಯಾ ಸೂರ್ಯಕಾಂತಗೌಡ, ಅನುರಾಧ ಬಾಳೇರಿ, ಶೈಲಾ ಗೌಡ ಚರ್ಚೆಯಲ್ಲಿ ಭಾಗವಹಿಸಿದರು. Canara Plus News, Kumta.